ಚಿತ್ತಾಪುರ ತಾಲೂಕಿನ ಇಟ್ಗಾ ಗ್ರಾಮದ ರೈತರು ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಒತ್ತಾಯಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಬುಧವಾರ ಓರಿಯಂಟ್ ಸಿಮೆಂಟ್ ಕಾರ್ಖಾನೆಗೆ ಸಂಪರ್ಕಿಸುವ ಮುಖ್ಯ ರಸ್ತೆಯ ಸಂಚಾರ ತಡೆದು ರಸ್ತೆಯಲ್ಲಿ ಕುಳಿತು ಭಜನೆ ಮಾಡಿ ವಿನೂತನವಾಗಿ ಪ್ರತಿಭಟನೆಯನ್ನ ನಡೆಸಿದರು. ಸುಮಾರು 16 ತಿಂಗಳಿಂದ ನಾವು ಪ್ರತಿಭಟನೆ ನಡೆಸುತ್ತಿದ್ದರೂ ಕೂಡ ಓರಿಯಂಟ್ ಸಿಮೆಂಟ್ ಕಂಪನಿಯವರು ಸ್ಪಂದನೆ ನೀಡುತ್ತಿಲ್ಲ ಅಂತ ರೈತರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ರೈತರ ಸಮಸ್ಯೆಗೆ ಪರಿಹಾರವಾಗಬೇಕು ಅಂತ ಹೇಳಿದ್ರು.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಕಲಬುರಗಿ ಫ್ಯಾಮಿಲಿ ರೆಸ್ಟೋರೆಂಟ್. ರುಚಿಯಾದ ಊಟ ಸೇವಿಸಲು ಒಮ್ಮೆ ಭೇಟಿ ನೀಡಿ. ಹುಮ್ನಾಬಾದ್ ಮೇನ್ ರೋಡ್, ಮದರ್ ತೆರೆಸಾ ಆಸ್ಪತ್ರೆ ಎದುರುಗಡೆ, ಕಲಬುರಗಿ. Mobile number 9901675156.
14 ಕಾರ್ಮಿಕರನ್ನು ಹೊರದಬ್ಬಿದ ಓರಿಯಂಟ್ ಸಿಮೆಂಟ್ ಕಂಪನಿಗೆ ಹೇಳಿ ಧಿಕ್ಕಾರ. ಧರಣಿ ಸತ್ಯಾಗ್ರಹ ನಡೆಸಿ 16 ತಿಂಗಳು ಕಳೆದರೂ ರೈತರ ಬೇಡಿಕೆಗಳಿಗೆ ಸ್ಪಂದಿಸದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರ ಬೇಡಿಕೆಗಳನ್ನು ಕಡೆಗಾಣಿಸುತ್ತಿರುವ ಓರಿಯಂಟ್ ಸಿಮೆಂಟ್ ಕಂಪನಿಗೆ ಹೇಳಿ ಧಿಕ್ಕಾರ. ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಚಿತ್ತಾಪುರ ತಾಲೂಕಿನ ಇಟ್ಗಾ ಗ್ರಾಮ ಸೇರಿದಂತೆ 4 ಗ್ರಾಮಗಳ ಸುಮಾರು 1700 ಎಕರೆ ಜಮೀನನ್ನು ಓರಿಯಂಟ್ ಸಿಮೆಂಟ್ ಕಂಪನಿ ಖರೀದಿಸಿದೆ. ಅದು ಭೂ ಸ್ವಾಧೀನ ಕಾಯ್ದೆ ಉಲ್ಲಂಘನೆ ಮಾಡಿ ಇವತ್ತು ರೈತರಿಗೆ ಸಂಪೂರ್ಣ ಓರಿಯಂಟ್ ಸಿಮೆಂಟ್ ಕಂಪನಿ ಅನ್ಯಾಯ ಮಾಡಿದೆ. ಇವತ್ತು ಭೂಮಿ ಖರೀದಿ ಮಾಡುವಾಗ ಸರ್ಕಾರದ ಮತ್ತು ಸಂವಿಧಾನದ ಒಂದು ನಿಯಮ ಇರ್ತದೆ, ಆ ನಿಯಮವನ್ನೇ ಇಲ್ಲಿ ಗಾಳಿಗೆ ತೂರಲಾಗಿದೆ. ಯಾಕಂತಂತಂದರೆ ಆರಂಭದಲ್ಲಿ ಒಂದು ಎಕರೆಗೆ 1,50,000 ಕೊಡ್ತಾರ, 50,000 ಕೊಡ್ತಾರ, ಒಂದ್ಸಲ 2 ಲಕ್ಷ ಕೊಡ್ತಾರ, ಒಂದ್ಸಲ 3 ಲಕ್ಷ ಕೊಡ್ತಾರ. ಹೀಗೆ ಅವರು ಹಂತ ಹಂತವಾಗಿ ರೈತರಿಗೆ 8 ಲಕ್ಷ ರೂಪಾಯಿ ನೀಡಿರ್ತಾರೆ. ಇದು ಸಂಪೂರ್ಣ ಮೋಸದ ಮತ್ತು ವಂಚನೆಯ ವ್ಯವಹಾರ ಆಗಿದೆ ಓರಿಯಂಟ್ ಸಿಮೆಂಟ್ ಕಂಪನಿದು. ಯಾಕಂತಂತಂದರೆ ಇಲ್ಲಿವರೆಗೆ ಅವರಿಗೇನು ಮಕ್ಕಳಿಗೆ, ರೈತರ ಮಕ್ಕಳಿಗೆ ನಾವು ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಕೇಸಿ ಅಲ್ಲಿ ಉದ್ಯೋಗ ತೆಗೆದುಕೊಂಡು ಇವತ್ತು ಕೆಲ್ಸಕ್ಕೆ ಹಚ್ಚಾರ. ಅಲ್ಲಿ ಪರ್ಮನೆಂಟ್ ನೌಕರಿ ಇಲ್ಲ, ದಿನಗೂಲಿ ಆಧಾರದ ಮೇಲೆ ರೈತರ ಮಕ್ಕಳಿಗೆ ಕೆಲ್ಸಕ್ಕೆ ಹಚ್ಚ ಉದ್ಯೋಗ ಹಚ್ಚಾರ. ಹಾಗಾಗಿ ಆ ರೈತರ ಮಕ್ಕಳಿಗೆ ಕಾಯಂ ಉದ್ಯೋಗ ಕೊಡಬೇಕು ಮತ್ತು ಪ್ರತಿ ಎಕರೆಗೆ 20 ಲಕ್ಷ ರೂಪಾಯಿ ಕೊಡಬೇಕು. ಯಾಕಂತಂತಂದರೆ ಈ ಒಂದು ಧರಣಿ ಸತ್ಯಾಗ್ರಹ ಏನಂತಂತಂದರೆ ಈ ಓರಿಯಂಟ್ ಸಿಮೆಂಟ್ ಕಂಪನಿ ವಿರುದ್ಧ ಸುಮಾರು 16 ತಿಂಗಳಿಂದ ಸತತವಾಗಿ ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಈ ಒಂದು ಧರಣಿ ಸತ್ಯಾಗ್ರಹಕ್ಕೆ ಬೆಂಬಲಿಸಿ ಆಳುವ ಸರ್ಕಾರಗಳು, ಹಿಂದೆ BJP ಸರ್ಕಾರ ಇತ್ತು, ಈಗ ಕಾಂಗ್ರೆಸ್ ಸರ್ಕಾರ ಅದ. ಯಾವುದೇ ಸರ್ಕಾರ ಇವತ್ತಿನ ದಿನ ಈ ರೈತರ ಗೋಳು ಕೇಳುವುದಕ್ಕೆ ತಯಾರಿಲ್ಲ. ಇವತ್ತು ಬೆಳಗಾವಿ ಅಧಿವೇಶನ ನಡೆಯುತ್ತಾ ಇದೆ. ಇವತ್ತು ನಾವು ಕೇಳ್ತಾ ಇದ್ದೀವಿ, ನೀವು ಅಧಿವೇಶನ ಯಾರ ಸಲುವಾಗಿ ಮಾಡ್ತಾ ಇದ್ದೀರಿ? ಇಡೀ ದೇಶದ, ಇಡೀ ರಾಜ್ಯದ ಇಲ್ಲಿರ್ತಕ್ಕಂಥ ಆ ನಿವಾಸಿಗಳ ಅಭಿವೃದ್ಧಿಗಾಗಿ ಈವೇನು ಅಧಿವೇಶನ ನಡೀತದ. ಆದರೆ ಚಿತ್ತಾಪುರ ತಾಲೂಕಿನ ಇಟಗಾ ಗ್ರಾಮದಲ್ಲಿ ರೈತರ ಗೋಳು ಕೇಳದ ಪರಿಸ್ಥಿತಿಯಾಗಿದೆ. ಅವರು ಇವತ್ತಿನ ದಿನ ಬದುಕು ನರಕವಾಗಿದೆ. ಯಾಕಂತಂದರೆ ಕೊಟ್ಟಿರ್ತಕ್ಕಂಥ ಜಮೀನಿಗೆ ಇವತ್ತು ಓರಿಯಂಟ್ ಸಿಮೆಂಟ್ ಕಂಪನಿ ಸೂಕ್ತವಾದ ಬೆಲೆ ನೀಡಿಲ್ಲ ಮತ್ತು ಈ ಕಡೆ ಕಾಯಂ ಉದ್ಯೋಗ ನೀಡಿಲ್ಲ. ಉದ್ಯೋಗ ಕೇಳಕ್ಕಾದ್ರೆ, ಬೆಲೆ ಕೇಳಕ್ಕಾದ್ರೆ ರೈತರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿದ್ದಾರೆ. 14 ಮಂದಿ ಕಾರ್ಮಿಕರನ್ನ ಇವತ್ತಿನ ದಿನ ಕ್ರಿಮಿನಲ್ ಕೇಸ್ ಆಗಿ ಹೊರಗೆ ಹಾಕ್ಯಾರ. ಉಳಿದ ಕಾರ್ಮಿಕರು ನಮಗೆ ಕಾಯಂಗೊಳಿಸ್ರ ಅಂತಂದ್ರೆ ನಿಮಗೆ ಹೊರಗೆ ತೆಗಿತೀವಿ ಅಂತ ಕೇಸ್ ಅವ್ರಿಗೆ ಬೆದರಿಕೆ ಹಾಕ್ತಾರ. ಹಾಗಾದರೆ ಇದರಿಂದ ಯಾವ ಷಡ್ಯಂತ್ರ ಅಡಗಿದೆ ಅಂತಕ್ಕಂಥದ್ದು ಇವತ್ತಿನ ದಿನ ಸರ್ಕಾರ ಬಾಯಿ ಬಿಡಬೇಕು. ಯಾಕಂತಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ದೇಶದ, ಒಂದು ರಾಜ್ಯದ ಅಭಿವೃದ್ಧಿ ಆಗಬೇಕಾದ್ರೆ ಆ ರೈತರ ಜಮೀನು ಒಂದು ಕಾರ್ಪೊರೇಟ್ ಕಂಪನಿಗೆ, ಒಂದು ಬಂಡವಾಳಶಾಹಿಗೆ ಅತ್ಯವಶ್ಯಕವಾಗಿರ್ತದೆ. ಆದರೆ ನಾವು ಇವತ್ತಿನ ದಿನ ರಾಜ್ಯದ ಅಭಿವೃದ್ಧಿಗಾಗಿ ರೈತ ಕೇಸ್ ಅವರಿಗೆ ಬೆದರಿಕೆ ಹಾಕ್ತಾರ. ಹಾಗಾದರೆ ಇದರಿಂದ ಯಾವ ಷಡ್ಯಂತ್ರ ಅಡಗಿದೆ ಅಂತಕ್ಕಂಥದ್ದು ಇವತ್ತಿನ ದಿನ ಸರ್ಕಾರ ಬಾಯಿ ಬಿಡಬೇಕು. ಯಾಕಂತಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ದೇಶದ, ಒಂದು ರಾಜ್ಯದ ಅಭಿವೃದ್ಧಿ ಆಗಬೇಕಾದ್ರೆ ಆ ರೈತರ ಜಮೀನು ಒಂದು ಕಾರ್ಪೊರೇಟ್ ಕಂಪನಿಗೆ, ಒಂದು ಬಂಡವಾಳಶಾಹಿಗೆ ಅತ್ಯವಶ್ಯಕವಾಗಿರ್ತದೆ. ಆದರೆ ನಾವು ಇವತ್ತಿನ ದಿನ ರಾಜ್ಯದ ಅಭಿವೃದ್ಧಿಗಾಗಿ ರೈತರು ತಮ್ಮ ತಲತಲಾಂತರ ಬಂದಿರತಕ್ಕಂಥ ಜಮೀನನ್ನು ಅವ್ರಿಗೆ ಬಿಟ್ಟು ಕೊಟ್ಟಿದ್ದಾರೆ. ಆದರೆ ರೈತರಾಗೆ ಅವರು ಕೊಟ್ಟಿದ್ದು ನಿರಾಶೆಯ ಬದುಕು. ಇವತ್ತು ರೈತ ಇವತ್ತು ಹತಾಶೆ ಆಗಿದ್ದಾನೆ. ರೈತನ ನೆಮ್ಮದಿ ಇವತ್ತು ಹಾಳು ಮಾಡ್ತಾ ಇದ್ದಾರೆ. ಅವ್ರು ಕೊಟ್ಟಿರ್ತಕ್ಕಂಥ ಹಣ ಇವತ್ತು ರೈತರ ಹತ್ರ ಇಲ್ಲ. ಅವ್ರು ಕೊಟ್ಟಿರ್ತಕ್ಕಂಥ ಉದ್ಯೋಗ ಇವತ್ತಿನ ದಿನ ವೇಜ್ ಬೋರ್ಡ್ ಇಲ್ಲ, ಕಾಯಂ ಇಲ್ಲ. ಹಾಗಾದರೆ ಆ ರೈತ ಕುಟುಂಬ ಹೇಗೆ ಬದುಕಬೇಕು? ಹಾಗಾಗಿ ಇವತ್ತಿನ ದಿನ ಅವರಿಗೆ ಆ ರೈತ ಏನು ಜಮೀನು ಕೊಟ್ಟನ ಓರಿಯಂಟ್ ಸಿಮೆಂಟ್ ಕಂಪನಿಗೆ, ಆ ರೈತನ ಬದುಕು ಇವತ್ತಿನ ದಿನ ಅವರು ಭದ್ರಗೊಳಿಸಬೇಕು. ಇಲ್ಲದಿದ್ದರೆ ಇವತ್ತಿನ ದಿನ ಏನು 16 ತಿಂಗಳು ಇದು ಏನು ಪ್ರತಿಭಟನೆ ಸಾಗ್ತಾ ಇದೆ, ಧರಣಿ ಸತ್ಯಾಗ್ರಹ, ಇದು ಕಂಟಿನ್ಯೂ ಮುಂದುವರಿತದ. ನಾವು ಯಾವುದೇ ಕಾರಣಕ್ಕೆ ಧರಣಿ ಸತ್ಯಾಗ್ರಹ ಹಿಂಪಡಿಲಕ್ಕೆ ಯಾವುದೇ ರೀತಿ ನಾವು ಹಿಂದಕ್ಕೆ ಸರಿಯಂಗಿಲ್ಲ, ಇದು ಮುಂದುವರಿತದ. ಹಾಗಾಗಿ ಸರ್ಕಾರ ತಕ್ಷಣವೇ ಅಧಿವೇಶನದಲ್ಲಿ ಮಾತಾಡಿ ಈ ರೈತರು ಏನು ಅನುಭವಿಸ್ಲತ್ತಾರ ಈ ಒಂದು ಸಂಕಷ್ಟವನ್ನ ಇವತ್ತು ಅಧಿವೇಶನದಲ್ಲಿ ಚರ್ಚೆಯಾಗಿ ಒಂದು ಹಂತಕ್ಕೆ ಬಂದು ರೈತರ ಒಂದು ಬೇಡಿಕೆಗಳಿಗೆ ಸ್ಪಂದನೆ ಆಗುವಂಥ ರೀತಿಯಲ್ಲಿ ಸರ್ಕಾರ ನಡೆದುಕೊಳ್ಳಬೇಕು. ಯಾಕಂದರೆ ಸಂಬಂಧಪಟ್ಟ ಸಚಿವರು, ಸಂಬಂಧಪಟ್ಟ ಶಾಸಕರಾಗಲಿ, ಸಂಬಂಧಪಟ್ಟ ಕೃಷಿ ಸಚಿವರಾಗಲಿ ಇದಕ್ಕೆ ತಕ್ಷಣವೇ ರೈತರಿಗೆ ಸ್ಪಂದನೆ ಮಾಡಬೇಕು. ಯಾಕಂದರೆ ಕೃಷಿ ಸಚಿವ ಇರುವುದು ರೈತರ ಕೃಷಿ ರಕ್ಷಣೆ ಮಾಡುವ ಸಲುವಾಗಿ, ರೈತರ ರಕ್ಷಣೆ ಮಾಡುವ ಸಲುವಾಗಿ. ರೈತರೇ ಇವತ್ತಿನ ದಿನ ಬೀದಿಗೆ ಬಿದ್ದು ಹೋಗ್ಯಾರ, ರೈತರ ಬದುಕು ಹಾಳಾಗ್ಯದ. ಹಾಗಾಗಿ ತಾವು ತಕ್ಷಣ ಈ ರೈತರ ಗೋಳನ್ನು ಸ್ಪಂದಿಸಿ ರೈತರಿಟ್ಟಿರ್ತಕ್ಕಂಥ ಬೇಡಿಕೆಗಳನ್ನು ಈಡೇರಿಸಬೇಕು. ಈಡೇರಿಸದ ಇದ್ದರೆ ಪಕ್ಷದಲ್ಲಿ ನಮ್ಮ ಹೋರಾಟ ಉಗ್ರ ಸ್ವರೂಪ ತಾಳ್ತದ. ಮುಂದಿನ ಹಂತದಲ್ಲಿ ರೈತರು ಇವತ್ತಿನ ದಿನ ಓರಿಯಂಟ್ ಸಿಮೆಂಟ್ ಕಂಪನಿ ವಿರುದ್ಧ ಆಕ್ರೋಶ ಮತ್ತು ಕ್ರಾಂತಿಕಾರದಂಥ ಹೋರಾಟಕ್ಕೆ ನಾವು ಹೆಜ್ಜೆ ಇಡಬೇಕಾಗ್ತದ. ಈಗಾಗಲೇ ಕೆಲವು ಕುಟುಂಬಗಳು ಸರ್ವನಾಶ ಆಗ್ಯಾವ. ಆ ಕುಟುಂಬದಲ್ಲಿ ಸಾಲ ಸೋಲ ಮಾಡಿಕೊಂಡು ಇವತ್ತಿನ ದಿನ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಹಾಗಾಗಿ ಸರ್ಕಾರವ ತಕ್ಷಣವೇ ಈ ಒಂದು ರೈತರ ಬೆನ್ನಿಗೆ ನಿಂತು ರೈತರ ಬೇಡಿಕೆಗಳಿಗೆ ಸ್ಪಂದಿಸಬೇಕಾಗಿ ಕರ್ನಾಟಕ ಪ್ರಾಂತ ರೈತ ಸಂಘ ಆಗ್ರಹಿಸುತ್ತದೆ, ಒತ್ತಾಯಿಸುತ್ತದೆ. ನಾನು ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿ ಡಾಕ್ಟರ್ ಸಾಯಿಬಣ್ಣ ಗುಡ್ಬ.